ಅದ್ರದ್ದು ಸ್ಪೆಕ್ಟ್ರಾ ನೋಡಿ ಅದನ್ನು ಅನಾಲಿಸಿಸ್ ಮಾಡಿ ಎದಕ್ಕೆ ಕರೀಲಿಕ್ಕತ್ತದ, ಇದ್ರದ್ದು ಏನು ಅರ್ಥ ಅದ ಅನ್ನೋದನ್ನು ಕಲಿತೀವಿ. ಅಂದ್ರೆ ಫೀಲ್ಡ್ನಾಗ ಹಚ್ಚಿ ರೆಕಾರ್ಡ್ ಮಾಡಿದ್ದಕ್ಕೆ ಅವು ಸ್ಪಂದಿಸ್ತವ ಏನೋ ನೋಡ್ಕೊಂಡ ಮೇಲೆ ಅದ್ರ ಬಗ್ಗೆ ಹೇಳ್ತೀವಿ, ಇದು ಇದಕ್ಕೆ ದನಿ, ಇದು ಇದಕ್ಕೆ ದನಿ ಅಂತ. ನಮ್ಮದು ಅಧ್ಯಯನ ಏನು ಅಂದರೆ ಈ ದನಿಗಳು ಯಾವಾಗ ಬರ್ತಾವ ಅದನ್ನು ರೆಕಾರ್ಡ್ ಮಾಡ್ಕೊಳ್ಳೋದು. ಸೊ ಅವು ಬೇರೆ ಬೇರೆ ರೀತಿ ಮಾತಾಡ್ತಿರ್ತಾವೆ, ಏನೇನು ಮಾತಾಡ್ತಾವಪ್ಪ ಅನ್ನೋದನ್ನು ಮುಂದೆ ಹೇಳ್ತೀನಿ, ಏನೇನು ಮಾತಾಡ್ತಾವ, ಯಾವ ರೀತಿ ದನಿಗಳದಾವ. ಗಂಡುಗಳಲ್ಲಿ ಯಾಕೆ ಒಳ್ಳೆ ಒಳ್ಳೆ ಕ್ವಾಲಿಟಿ, ಚಂದ ಚಂದ ಕ್ವಾಲಿಟಿಗಳು, ನವಿಲು ಗರಿಗಳು ಯಾಕೆ, ಇಲ್ಲಿ ಧ್ವನಿಗಳು ಯಾಕೆ, ಆ ಕಲರ್ಗಳು ಯಾಕೆ ಅಂತಂದ್ರೆ ತರಂಗಗಳ ಮುಖಾಂತರ ಅನುಭವ ಮಾಡ್ತವೆ. ಕಿವಿಗಳು ಇಲ್ಲೇ ಇಲ್ಲ. ಈ ಭಾಳ ಮಂದಿ ನೋಡಿರ್ತೀರಿ. ಆದರೆ ಈ ಧ್ವನಿ ಮತ್ತು ಈ ಕೇಳಬೇಕು ಅಂದ್ರೆ ಈ ಕಪ್ಪೆ ರಾತ್ರಿ ಕಡಿಮೆ ಓದಿರ್ತದೆ, ಬೆಳಗ ಮುಂಜಾನೆಲ್ಲ ಜಾಸ್ತಿ ಓದಿರ್ತದೆ. ಅರ್ಲಿ ಮಾರ್ನಿಂಗ್ ಐದೂವರೆ ಆರರಿಂದ ಏಳು ಏಳುವರೆ ತನಕ. ಮಳೆಗಾಲ ಜೋರು ಮಳೆ ಆಯಿತು ಅಂದ್ರೆ ಸಾಕು, ಒಂದು ಎರಡು ಮೂರು ದೊಡ್ಡ ಮಳೆ ಆಗಬೇಕು. ಆಮೇಲೆ ಇವು ನಮ್ಮ ಕಾಮನ್ ಫ್ರಾಗ್ ಇದು ರಾನಾ ಟೈಗ್ರಿನಾ ಅಂತ ಮೊದಲು ಅಂತಿದ್ರು, ಹೊಪ್ಲಾಗಟ್ರಪಸ್ ಟೈಗ್ರಿನಸ್ ಅಂತಿದ್ರು. ಧ್ವನಿ ಕೇಳಿಸ್ತದಲ್ಲ? ಸೊ ಅವು ಧ್ವನಿ ಚೀಲಗಳ ಬಗ್ಗೆ ನಾ ಹೇಳಿದೆ, ಅದರಿಂದ ಆ್ಯಂಪ್ಲಿಫೈ ಮಾಡ್ತವೆ ಮತ್ತು ಬೇರೆ ಕಡೆ ಹೋಗ್ತವೆ. ನಮ್ಮದು ಅಧ್ಯಯನ ಏನು ಅಂದರೆ ಈ ಧ್ವನಿಗಳು ಯಾವಾಗ ಬರ್ತಾವ ಅದನ್ನು ರೆಕಾರ್ಡ್ ಮಾಡ್ಕೊಳ್ಳೋದು. ಆಮೇಲೆ ನಾ ಹೇಳಿದೆ ಅಲ್ಲಿ ಸಂವಾದ ಅಂತ. ಸಂವಾದ ಅಂದರೆ ನಾನು ಬೇರೆ ಬೇರೆ ರೀತಿ ಮಾತಾಡ್ತೀನಿ. ಅಲ್ಲಿಯೂ ನಾವು ಜನರಲ್ಲಿ ಮಾತಾಡ್ತಿರೋ, ಇವ್ರು ಅಂದರು ಯಾರು ತಿಮ್ಮಾಪುರವರು ರಾಕ್ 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 ಅಂತವಂತ, ಅಂದ್ರೆ ಆ ರೀತಿ ಮಾತಾಡ್ತಾವಂತ. ಬಟ್ ಅಲ್ಲಿಯೂ ಕೂಡ ಬೇರೆ ಬೇರೆ ಭಾಷೆಗಳದಾವ. ಸೊ ರಿಪ್ರಟೈರ್ ಅಂತೀವಿ, ಒಂದೊಂದು ಸಿಗ್ನಲ್ಗೆ ಒಂದೊಂದು ಭಾಷೆ ಅದು. ಸೊ ಅದನ್ನು ನಾವು ಯಾವ ರೀತಿ ಅದನ್ನು ಧ್ವನಿ ತಗೊಂಡು ರೆಕಾರ್ಡ್ ಮಾಡಿ ಅದ್ರದ್ದು ಸ್ಪೆಕ್ಟ್ರಾ ನೋಡಿ ಅದನ್ನು ಅನಾಲಿಸಿಸ್ ಮಾಡಿ ಎದಕ್ಕೆ ಕರೀಲಿಕ್ಕತ್ತದ, ಇದ್ರದ್ದು ಏನು ಅರ್ಥ ಅದ ಅನ್ನೋದನ್ನು ಕಲಿತೀವಿ. ಅಂದ್ರೆ ಆ ಕಪ್ಪೆಗಳ ಧ್ವನಿಗಳ ಬಗ್ಗೆ ಯಾವ ಭಾಷೆಗಳ ಏನೇನು, ಯಾವ್ಯಾವ ಭಾಷೆ ಏನೇನು ಮಾತಾಡ್ತಾವ ಅನ್ನೋದು ಅರ್ಥ ಮಾಡ್ಕೊಳ್ಳೋದೇ ನಮ್ಮ ಸೈನ್ಸು. ಸೊ ಅವು ಬೇರೆ ಬೇರೆ ರೀತಿ ಮಾತಾಡ್ತಿರ್ತಾವೆ, ಏನೇನು ಮಾತಾಡ್ತಾವಪ್ಪ ಅನ್ನೋದನ್ನು ಮುಂದೆ ಹೇಳ್ತೀನಿ, ಏನೇನು ಮಾತಾಡ್ತಾವ, ಯಾವ ರೀತಿ ಧ್ವನಿಗಳದಾವ ಅನ್ನೋದು. ಸೊ ಈ ರಿಕಾರ್ಡರ್, ಈ ಇನ್ಸ್ಟ್ರೂಮೆಂಟ್ ಮುಖಾಂತರ ನಾವು ಅದನ್ನು ಮಾಡ್ತೀವಿ. ಸೊ ಇವೆಲ್ಲ ಬೇರೆ ಬೇರೆ ರೆಕಾರ್ಡ್ಸು ನಮ್ಮ ಹುಡುಗರು ಯೂಸ್ ಮಾಡಿ ಮಾಡ್ತಾರೆ ಅದನ್ನು. ಆಮೇಲೆ ರೆಕಾರ್ಡಿಂಗ್ ಮಾಡಿದ್ಮೇಲೆ ಅದನ್ನು ಒಂದು ಸಾಫ್ಟ್ವೇರ್ ಮುಖಾಂತರ ನಾವು ಅದನ್ನು ಅನಲೈಸ್ ಮಾಡ್ತೀವಿ. ಅನಲೈಸ್ ಮಾಡಿ ಅದರ ಬಗ್ಗೆ ದೀಪ ಅಧ್ಯಯನ ಮಾಡಿ ಮತ್ತೆ ಬೇಕಂತಂದ್ರೆ ವಾಪಸ್ಸು ರೆಕಾರ್ಡ್ ಮಾಡಿಕೊಂಡು ಫೀಲ್ಡ್ನಾಗ ಹಚ್ಚಿ ರೆಕಾರ್ಡ್ ಮಾಡಿದ್ದಕ್ಕೆ ಅವು ಸ್ಪಂದಿಸ್ತವ ಏನೋ ನೋಡ್ಕೊಂಡ ಮೇಲೆ ಅದ್ರ ಬಗ್ಗೆ ಹೇಳ್ತೀವಿ, ಇದು ಇದಕ್ಕೆ ದನಿ, ಇದು ಇದಕ್ಕೆ ದನಿ ಅಂತೇಳಿ. ಸೊ ಈ ರೀತಿಯಾದ ನಾವು ಹೇಳ್ತೀವಿ. ಈಗ ನೋಡ್ಬೇಕಾದ್ರೆ ಯಾವ್ಯಾವ ರೀತಿಯ ಧ್ವನಿಗಳ ಕಪ್ಪೆಗಳಲ್ಲಿ ಅದಾವ ಅಂತಂದ್ರೆ ಬ್ರಾಡಾಗಿ ನಾವು ಕ್ಲಾಸಿಫೈ ಮಾಡ್ತೀವಿ. ಮೊದಲನೇದ್ದು ಅಡ್ವರ್ಟೈಸ್ಮೆಂಟ್ ಕಾಲು. ಅಡ್ವರ್ಟೈಸ್ಮೆಂಟ್ ಅಂದ್ರೆ ಗೊತ್ತದ, ಸೊ ಅಡ್ವರ್ಟೈಸ್ ಮಾಡೋದು. ಇದು ಜನರಲಿ ಅಡ್ವರ್ಟೈಸ್ಮೆಂಟ್. ಈ ಕಪ್ಪೆಗಳದಾಗ ಮಜಾ ಅಂದ್ರೆ ಈ ಧ್ವನಿ ಮತ್ತು ಇವೆಲ್ಲ ಕಮ್ಯುನಿಕೇಷನ್ ಭಾಳಷ್ಟು ಅವು ಒಂದು ಕಾರ್ಯಕ್ಕೆ ಸಂಬಂಧಪಟ್ಟಂಗೆ ಅದು ರೀಪ್ರೊಡಕ್ಷನ್ ಸಂಬಂಧ. ಅಂದ್ರೆ ಹೆಣ್ಣನ್ನು ಅಟ್ರ್ಯಾಕ್ಟ್ ಮಾಡಲಿಕ್ಕೆ ನಾವು ಈವನ್ ಭಾಳಷ್ಟು ಪಕ್ಷಿಗಳೆಲ್ಲ ನೋಡೀವಿ, ನವಿಲು ಚೆಂದಾಗಿ ಡ್ಯಾನ್ಸ್ ಮಾಡ್ತದೆ ಗಂಡು ನವಿಲು. ಅದಕ್ಕೆ ಭಾಳಷ್ಟು ಸರ್ತಿ ನಮ್ಮಲ್ಲಿ ಹುಡುಗರು ಕ್ವಶನ್ ಕೇಳ್ತಾರೆ, ಸರಿ ಎಲ್ಲ ಬ್ಯೂಟೀಸು ಎಲ್ಲ ಗಂಡಸಕ್ಕೆ ಯಾ ಗಂಡಸರಿಗೆ ಯಾಕಂತ. ಅಂದ್ರೆ ಭಾಳ ಸರ್ತಿ ನಾವು ಅದನ್ನು ಡಾರ್ವಿನ್ ಅವ್ರು ಹೇಳ್ಯಾರ ಸೆಕ್ಷುವಲ್ ಸೆಲೆಕ್ಷನ್ ಅಂಥೇಳಿ. ಅಂದರೆ ಇಂಪ್ರೆಸ್ ಮಾಡ್ಬೇಕ್ರಿ, ಇಂಪ್ರೆಸ್ ಮಾಡ್ಬೇಕಂದ್ರೆ ನಮ್ಮಲ್ಲಿ ಅವು ಕಾರ ಕ್ಯಾರೆಕ್ಟ್ರ್ ಬೇಕು ಅಂತ. ಮುಂಚೆ ಕೂಡ ನಮಗೆ ಈಗ ಕಡಿಮೆ ಆಗ್ಯದ, ಮುಂಚೆನೂ ನೋಡ್ತೀವಿ ಯಾವಾಗಲೂ ಹೆಣ್ಣು ಜೀವಿ ಸೆಲೆಕ್ಟ್ ಮಾಡ್ತದೆ ಗಂಡು ಜೀವಿನ. ನೀವು ಸೆಲೆಕ್ಟ್ ಆಗ್ಬೇಕಾಯ್ತು ಅಂದ್ರೆ ಡ್ರಾಮಾ ನಾಟಕ ಇಂಪ್ರೆಷನು ಮಾಡಲೇಬೇಕು. ಸೊ ಅದಕ್ಕೆ ಇವೆಲ್ಲ ಅಲ್ಲಿ ಅದಾವ. ಮುಂಚೆ ಕೂಡ ನಾವು ಹೇಳಿದ್ವಿ, ಹೆಣ್ಮಗಳು ಸ್ವಯಂವರ ಮಾಡ್ತಿದ್ವಿ, ಅವಳು ಆರಿಸ್ತಿದ್ಲು, ಚೂ ಚಾಯ್ಸ್ is hers. ನಿಸರ್ಗದಾಗನೂ ಕೂಡ ಚಾಯ್ಸು ಹೆಣ್ಣದೇ. ಅದು ಚಾಯ್ಸ್ ಮಾಡಿದ್ರೆ ಮಾತ್ರ ಗಂಡು ಗಂಡು ನೀರು ಅಂದರೆ ಇದು ಸರೀಪ ಅಂದಾಗ ಮಾತ್ರ ಅಲ್ಲಿ ಜೋಡಿ, ಇಲ್ಲ ಅಂದರೆ ಜೋಡಿ ಅಲ್ಲ. ಅಂದರೆ ಸ್ವಯಂವರ ನಮ್ಮಲ್ಲಿ ಕೂಡ ಅದೇ ಅದ. ಸೊ ಅದು ನಿಸರ್ಗದಾಗ ಯಾವಾಗಲೂ ಗಂಡುಗಳಲ್ಲಿ ಯಾಕೆ ಒಳ್ಳೆ ಒಳ್ಳೆ ಕ್ವಾಲಿಟಿ, ಚಂದ ಚಂದ ಕ್ವಾಲಿಟಿಗಳು, ನವಿಲು ಗರಿಗಳು ಯಾಕೆ, ಇಲ್ಲಿ ಧ್ವನಿಗಳು ಯಾಕೆ, ಆ ಕಲರ್ಗಳು ಯಾಕೆ ಅಂತಂದ್ರೆ ಇಂಪ್ರೆಸ್ ಮಾಡಲಿಕ್ಕೆ. ಆ ಇಂಪ್ರೆಸ್ ಮಾಡಲಿಕ್ಕೆ ಉಪಯೋಗ ಮಾಡುವಂಥ ಮೊದಲನೇ ಕಾಲು ಅಡ್ವರ್ಟೈಸ್ಮೆಂಟ್ ಕಾಲು ಅಂತ. ಆಮೇಲೆ ಇದರೊಳಗೆ ಮೂರು ಥರ ಬರ್ತಾವೆ, ಅದ್ರ ಬಗ್ಗೆನೂ ನೋಡೋಣಂತ. ಎರಡನೇದು ರೆಸಿಪ್ರಿಕಲ್ ಕಾಲು. ಯಾವಾಗ ಭಾಳಷ್ಟು ಗಂಡು ಕಪ್ಪುಗಳು ಈ ರೀತಿ ಧ್ವನಿ ಮಾಡಿ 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 ಕಾಂಪೀಟ್ ಮಾಡಿ ಮಾಡಿ ಒಂದು ಬ್ರೀಡಿಂಗ್ ಗ್ರೌಂಡ್ನಾಗ ಇರ್ತಾವೆ. ಎದಕ್ಕೆ ಮಾಡ್ತಿರ್ತಾವೆ ಅಂದ್ರೆ ಅಲ್ಲೆಲ್ಲೋ ಹೆಣ್ಣು ಕಪ್ಪುಗಳು ಇರ್ತಾವೆ, ಅವಕ್ಕೆ ಇಂಪ್ರೆಸ್ ಮಾಡಲಿಕ್ಕೆ ಈ ಧ್ವನಿಗಳು. ಹೆಣ್ಣು ಕಪ್ಪುಗಳಲ್ಲಿ ಕೂತು ನೋಡ್ತಿರ್ತಾವೆ, ಯಾವುದು ಧ್ವನಿಗಳಲ್ಲಿ ಈಗ ಹೆಂಗೆ ನವಿಲ್ನಾಗ ಯಾವುದು ಒಳ್ಳೆ ಗರಿಯಾಗಿ ಡ್ಯಾನ್ಸ್ ಮಾಡ್ತೋ ಅದನ್ನು ಸೆಲೆಕ್ಟ್ ಮಾಡ್ತದೋ, ಇಲ್ಲಿ ಯಾವುದು ಧ್ವನಿಗಳ ಮುಖಾಂತರ ಆ ಫೀಲ್ಡನ್ನು ವಿನ್ ಮಾಡ್ತದೆ, ಯಾವುದು ಸ್ಟ್ರಾಂಗ್ ಅದನ್ನು ಅನ್ನೋದನ್ನು ನೋಡಿಕೊಂಡು ಹೆಣ್ಣು ಅದರ ಹತ್ತಿರ ಹೋಗಿ ನಾನು ನಿನ್ನನ್ನು ಮೆಚ್ಚಿದ್ದೀನಿ ಅಂತ ಹೇಳಲಿಕ್ಕೆ ಒಂದು ಕಾಲ್ ಯೂಸ್ ಮಾಡ್ತದೆ. ಆವಾಗ ಗಂಡ ಹ್ಯಾ ಸ್ಯಾಟಿಸ್ಫೈ ಆಗಿ ಆ ಹೆಣ್ಣು ಕಪ್ಪೆ ಮತ್ತು ಗಂಡು ಕಪ್ಪೆ ಕೂಡಿಕೊಂಡು ಮುಂದುವರಿತವೆ. ಸೊ ಅದಕ್ಕೆ ಎರಡನೇ ಕಾಲ್ ಅನ್ನೋದು ರೆಸಿಪ್ರಲ್ ಕಾಲು, ಅದು ಹೆಣ್ಣು ಕಪ್ಪೆ ಕೊಡುವಂಥ ಕಾಲು. ಮೂರನೇದು release call. So release call ಅನ್ನೋದು ಒಂದು ವಿಚಿತ್ರವಾದ ಕಾಲು. ನಾ ಹೇಳಿದೆ ಕತ್ಲೆ, ಕತ್ಲೆ ಒಳಗೆ ಒಂದು ಎಲ್ಲ ಗಂಡು ಕಪ್ಪೆಗಳು ಒದರ್ತಿರ್ತಾವೆ. ಒಮ್ಮೆಮ್ಮೆ ಒಂದು ಗಂಡು ಕಪ್ಪೆ ಇನ್ನೊಂದು ಗಂಡು ಕಪ್ಪೆನ ಹೆಣ್ಣು ಕಪ್ಪೆ ಅಂತ ತಿಳ್ಕೊಂಡ್ಬಿಟ್ಟು ಅಪ್ಕೊಳ್ಳಿಕ್ಕೆ ನೋಡ್ತದೆ. ಆವಾಗ ಆ ಗಂಡು ಕಪ್ಪೆ ಅಂತದ, ಏ ಅಪ್ಪ ಮರಯ, ನಾ ಹೆಣ್ಣಲ್ಲ, ನಾನು ಗಂಡ, ಬಿಡು ನನ್ನ ಅಂತ. ಅಂದ್ರೆ ಅವಾಗ ಅದು ರಿಲೀಸ್ ಕಾಲ್ ಮಾಡಿದೆ, ಯಾಕಂದ್ರೆ ಕತ್ಲೆ ಕಾಣಿಸ್ತಿರಂಗಿಲ್ಲ. ನಾನು ಗಂಡು ಗಂಡು ಕಪ್ಪೆ ಹೆಣ್ಣಲ್ಲ ಬಿಡು ಅಂತ, ಅದಕ್ಕೆ ರಿಲೀಸ್ ಕಾಲ್ ಅಂತ ಬರ್ತಾವೆ. ಅದನ್ನು ಅದ್ರ ಬಗ್ಗೆ ಅಂದರೆ ಕೆಲವೊಂದು ಬ ಹಿಂಗೆ ತಪ್ಪಿ ಅಪ್ಕೊಂಡಾಗ ಅದು ಹೇಳುವಂಥದ್ದು ರಿಲೀಸ್, ನಾನು ಬಿಟ್ಟು ಬಿಡು ಅಂತ ಹೇಳೋದು, ಗಂಡು ಕಪ್ಪೆ ಬಿಡ್ತಾವೆ, ಅದ್ರ ಬಗ್ಗೆ ರಿಲೀಸ್ ಅಂತೀವಿ. ಇನ್ನೊಮ್ಮೆ ಡಿಸ್ಟ್ರೆಸ್ ಕಾಲ್ ಅಂತ ಬರ್ತದೆ. ಡಿಸ್ಟ್ರೆಸ್ ಕಾಲ್ ಅಂತಂದ್ರೆ ಭಾಳಷ್ಟು ಸರ್ತಿ ಈ ಕಪ್ಪೆಗಳು ರಾತ್ರಿ ಒದರ್ತಾವ, ಬಟ್ ಭಾಳಷ್ಟು ಸರ್ತಿ ಒದರೋದನ್ನು ಒಮ್ಮೊಮ್ಮೆ ನಾನು ಹೇಳ್ದಿಲ್ಲ, ಈ ಸಿಕ್ಕಾಕೊಳ್ತೀವಿ ಅಂತ. ಆ ರೀತಿ ಅಲ್ಲಿಯೂ ಸಿಕ್ಕಾಕೊಳ್ಳೋ ಚಾನ್ಸಸ್ ಇರ್ತಾವೆ. ಈ ಕಪ್ಪೆಗಳ ಸಂವಾದ ಆಗ್ತಿರ್ಬೇಕಾದ್ರೆ ಅದ್ರ ಮೇಲೆ ಅವಲಂಬ ಆಗಿರುವಂತಹ ಕೆಲವೊಂದು ಜೀವಿಗಳು ಅಂದ್ರೆ ನಮ್ಮ ಗೂಗೆ ಇರ್ಬೋದು, ಹಾವುಗಳಿರ್ಬೋದು, ಅವು ಅಲ್ಲಿ ಬರ್ತಾವೆ ಇವು ದನಿಗಳಿಗೆ ಅಟ್ರ್ಯಾಕ್ಟ್ ಆಗಿ. ಹಾವು ದನಿಗೆ ಅಟ್ರ್ಯಾಕ್ಟ್ ಆಗಿ ಬರೋಂಗಿಲ್ಲ, ಯಾಕಂದ್ರೆ ಹಾವು ಕಿವಿ ಕೇಳಿಸೋದಿಲ್ಲ ರೀ. ನಾವು ಭಾಳಷ್ಟು ಸಿನಿಮಾದಾಗ ಅದು ನೋಡ್ತೀವಿ, ಪುಂಗಿ ಬಾರಿಸ್ತಿರ್ತಾವೆ, ಹಾವು ಡ್ಯಾನ್ಸ್ ಮಾಡ್ತದೆ, ಕೇಳೋದೇ ಇಲ್ಲ ಅವು, ಕಿವಿನೇ ಇಲ್ಲ ಅವಕ್ಕೆ. ಆದ್ರೆ ನೀವು ಹೆಂಗೆ ಪುಂಗಿ ಬಾರಿಸ್ತಿರ್ತೀರಿ ಆ ವೈಬ್ರೇಷನ್ಗೆ ಅವು ನಿಮ್ಗೆ ರೆಸ್ಪಾಂಡ್ ಮಾಡ್ತಿರ್ತಾವೆ. ಅಂದ್ರೆ ಅಳಗಾಡ್ತಿರ್ತದೆ, ಅದಕ್ಕೆ ನೋಡ್ತಿರ್ತಾವೆ ಹೊರತಾಗಿ ಪುಂಗಿ ದನಿ ಅದಕ್ಕೆ ಕೇಳಿಸಂಗಿಲ್ಲ. ಹಾವುಗಳಲ್ಲಿ ಕಿವಿ ಇಲ್ಲೇ ಇಲ್ಲ, ಅವು ತರಂಗಗಳ ಮುಖಾಂತರ ಅನುಭವ ಮಾಡ್ತವೆ, ಕಿವಿಗಳು ಇಲ್ಲೇ ಇಲ್ಲ. ಸೊ ಆ ರೀತಿಯಾಗಿ ಈ ತರಂಗಗಳಿಂದ ಕೆಲವೊಂದು ಅಟ್ರ್ಯಾಕ್ಟ್ ಆಗ್ತವೆ. ಆವಾಗ ಒಂದು ಕಪ್ಪೆ ಒಂದು ವೇಳೆ ಒಂದು ಹಾವು ಹಿಡೀತು, ಅಥವಾ ನಾವು ಹೋದಾಗಲೂ ಒಂದು ಕಪ್ಪೆ ಹಿಡ್ದೀವಿ ಅಂತಂದ್ರೆ ಆ ಕಪ್ಪೆ ಒಂದು ಕಾಲ್ ಕೊಡ್ತದೆ, ಡಿಸ್ಟ್ರೆಸ್ ಕಾಲು. ಅಂದ್ರೆ ನಾನು ಡೇಂಜರಲ್ಲಿದ್ದೀನಿ ಅಂತ. ಮಜಾ ಅಂದ್ರೆ ನಾವು ಯಾವಾಗಾರ ಹೋದಾಗ ಕಪ್ಪೆ ಹಿಡಿದು ರೆಕಾರ್ಡಿಂಗ್ ಮಾಡ್ಲಿಕ್ಕೆ ಹೋಗಿರ್ತೀವಿ, ತಪ್ಪಿ ಒಮ್ಮೆ ಮಾದಾಕೊಂಡು ಹಿಡಿತೀವಿ, ಹಿಡಿದು ಮತ್ತೆ ರೆಕಾರ್ಡಿಂಗ್ ಮಾಡೋದಿರ್ತದೆ. ಆ ರೆಕಾರ್ಡಿಂಗ್ ಮಾಡ್ಬೇಕಾದ್ರೆ ಹಿಡಿದಾಗ ಅದು ಡಿಸ್ಟ್ರೆಸ್ ಕಾಲ್ ಕೊಡ್ತು ಅಂದ್ರೆ ಎಲ್ಲ ಆ ಬ್ರೀಡಿಂಗ್ ಗ್ರೌಂಡ್ನಾಗಿರುವಂಥ ಎಲ್ಲ, ಬರೀ ಒಂದಲ್ಲ, ಈಗ ನಾವು ಅರಣ್ಯದಾಗ ನೋಡುವಂಗೆ ಆ ಕಾಲ್ ಕೊಟ್ಟ ಕೂಡಲೇ ಎಲ್ಲ ಕಪ್ಪುಗಳು ಸುಮ್ಮಾಗಿಬಿಡ್ತಾವೆ. ಅಂದ್ರೆ ಏನೋ ಡೇಂಜರ್ ಅದ. ಅಂದ್ರೆ ಡಿಸ್ಟ್ರೆಸ್ ಕಾಲು ಯಾವುದೋ ಒಂದು ಕೊಟ್ಟದಂದ್ರೆ ಅದಕ್ಕೆ ಏನೋ ತೊಂದರೆ ಆಗ್ಯದ, ಅದಕ್ಕೆ ಡಿಸ್ಟ್ರೆಸ್ ಕೊಟ್ಟದ, ಏನೋ ಭಯ ಅದ, ಏನೋ ತೊಂದರೆ ಅದ ಅಂತ ಎಲ್ಲ ಸ್ವಲ್ಪ ಹೊತ್ತು ಸುಮ್ಮ ಕೊಡ್ತಾವೆ. ಆಮೇಲೆ ಮತ್ತೆ ಕಾಲ್ ಮಾಡ್ಲಿಕ್ಕೆ ಶುರು ಮಾಡ್ತಾವೆ.